Hi hello friends, welcome to my channel. ನಾನಿವತ್ತು ಅವರೆಕಾಳು ಎಣ್ಣೆ ಕಾಳು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಅದಕ್ಕೆ ಅವರೆಕಾಳು ನೆನೆಸಿ ಸಿಪ್ಪೆ ಬಿಡಿಸಿ ಇಟ್ಕೊಂಡಿರೋದು, ಬೇಳೆ ಮಾಡಿ ಇಟ್ಕೊಂಡಿರೋದು, ಮತ್ತು ನೆನೆಸಿರೋ ಕಡಲೆಬೇಳೆ, ಮತ್ತು ಸ್ವಲ್ಪ ಉಪ್ಪು ಮತ್ತು ಖಾರದ ಪುಡಿ ಎರಡನ್ನು ಮಿಕ್ಸ್ ಮಾಡ್ಕೋಬೇಕು, ಮತ್ತು ಕಡಲೆ ಬೀಜ. ಇದಕ್ಕೆ ಬೇಕು ಅಂದರೆ ನೀವು ಕೊಬ್ಬರಿ ಬೇಕಾದರೂ ಪೀಸ್ ಮಾಡಿ ತೊಗೋಬೋದು. ನಾನು ಕೊಬ್ಬರಿ ಹಾಕ್ತಾಯಿಲ್ಲ. ಇವಾಗ ಎಣ್ಣೆನ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಬಿಸಿ ಆದಾಗ ಅವರೆಕಾಳನ್ನ ಹಾಕೋಣ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ಅವರೆಕಾಳನ್ನ, ಅವರೆ ಬೇಳೆನ ಹಾಕೋಬೇಕು. ಎಲ್ಲನೂ ಒಂದೇ ಸರಿ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರೋಲ್ಲ, ಗಟ್ಟಿಯಾಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಯಿತು. ಈ ಥರ ಅವು ಆದ ತಕ್ಕ ಮೇಲೆ ಎಣ್ಣೆ ಮೇಲೆ ತೇಲುತ್ತೆ, ಆವಾಗ ಇದು ಆಗಿದೆ ಅಂತ. ಫ್ರೈ ಆಗಿದೆ. ಈಗ ಎಲ್ಲನೂ ತೆಗಿಯೋಣ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈಗ ನೆನೆಸಿರೋ ಕಡಲೆಬೇಳೆನ ನೀರಿಲ್ಲದ ಹಾಗೆ ಡ್ರೈ ಮಾಡಿಕೊಂಡು ಎಣ್ಣೆಗೆ ಹಾಕೋತಾ ಇದ್ದೀನಿ. ಇದೂ ಅಷ್ಟೇ, ಆದಮೇಲೆ ಇವು ಮೇಲೆ ತೇಲ್ತವೆ, ಆವಾಗ ಕಡಲೆಬೇಳೆ ಆಗಿದೆ ಅಂತ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅವು ಮೇಲೆ ಬರ್ತಾ ಇದ್ದಾವೆ ನೋಡಿ. ಹೀಗೆ ಎಲ್ಲ ಮೇಲೆ ಬಂದರೆ ಕಡಲೆಬೇಳೆ ಆಗಿದೆ. ಈ recipe ನ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಕಡಲೆಬೇಳೆ ಆಗಿದೆ. ಇವಾಗ ಇದನ್ನು ತೆಗೆಯೋಣ. ನೀವು ಕೊಬ್ಬರಿನ ಬೇಕಾದರೆ ತೊಗೋಬೋದು, ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಇದಾಗಿದೆ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವಾಗ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಕಡಲೆ ಬೀಜ ಫ್ರೈ ಮಾಡಿಕೊಂಡ್ರೆ ಮುಗೀತು. ಕಡಲೆ ಬೀಜ ಏನು ತುಂಬ ಹೊತ್ತು ಫ್ರೈ ಮಾಡೋ ಹಾಗಿಲ್ಲಲ್ಲ. ಇದು ನೋಡಿ, ಕಡಲೆ ಬೀಜ ಆಯಿತು. ಇವಾಗ ಇದನ್ನು ತೆಗಿಯೋಣ. ಇದು ಎಣ್ಣೆ ಬಿಸಿಯಲ್ಲೇ ಆಗಿಬಿಡುತ್ತೆ. ಇನ್ನು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಎಲ್ಲನೂ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಕೋಬೇಡಿ. ನೋಡಿ, ಕಡಲೆ ಬೀಜ ಆಗಿದೆ. ಎಲ್ಲನೂ ಪಾನ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಯಾರೆಲ್ಲ ಅವರೆಕಾಳನ್ನು ಇಷ್ಟಪಡ್ತೀರಾ, ಈಗ ಅವರೆಕಾಳು ಸೀಸನ್ ಟ್ರೈ ಮಾಡಿ. ಇವಾಗ ನಾನು ಉಪ್ಪು ಮತ್ತು ಖಾರದ ಪುಡಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಎಷ್ಟು ಖಾರ ತಿಂತೀರಾ ನೋಡಿ ಖಾರ ಮಿಕ್ಸ್ ಮಾಡ್ಕೊಳ್ಳಿ. ನಾನಿವಾಗ ಉಪ್ಪು ಖಾರನ ಹಾಕೋತಾ ಇದ್ದೀನಿ. ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ, ತಣ್ಣಗಾದಮೇಲೆ ಇದನ್ನು ಬೌಲ್ಗೆ ಇಟ್ಕೊಂಡು, ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀವು ಇಟ್ಕೊಂಡು ತಿನ್ಬೋದು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆಗಿದೆ. ನೀವು ಟೇಸ್ಟ್ ಮಾಡಿ ಉಪ್ಪು ಖಾರನ ಹಾಕ್ಕೊಳ್ಳಿ. ನೋಡಿ, ರೆಡಿ ಆಯಿತು ಎಣ್ಣೆಕಾಳು. ನೀವು ಬರೀ ಅವರೆಕಾಳಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಮಕ್ಕಳಿದ್ದಾರೆ ಅಂತ ಹೇಳಿ ಎಲ್ಲ ಕಾಳನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಬರೀ ಅವರೆಕಾಳನ್ನೇ ಬೇಕಾದರೂ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.